ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ತಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಅಂಕದ ಪ್ರಶ್ನೆಗೆ ಕೇಳಲೂಬಹುದಾದ, ಹೌದಾ, ಅಂದರೆ ಕೇಳೇ ಕೇಳ್ತಾರೋ ಅಂತಲ್ಲ, ಕೇಳಲೂಬಹುದಾದ ಕೆಲ ವಿಶೇಷ ನಾಮಗಳು ಅಥವಾ ವಿಶೇಷ ಪ್ರಶ್ನೆಗಳು ಅಂತ ಕೂಡ ಅಥವಾ ಅರ್ಥ ಮಾಡ್ಕೋಬೇಕು, ನಾಮಗಳು ಅಂತೇಳಿ, ಹೌದಾ. ಈಗಾಗಲೇ ತಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ಒಂದನೇದ್ದು ಕೇಳಿದರೂ ತಮಗೆ ಗೊತ್ತಿದೆ. ಅಂತಂದರೆ ಅದು ಒಂದು ಅಂಕದ ಪ್ರಶ್ನೆಗೆ ಅಲ್ಲಿ ಅಂದರೆ ಪದ್ಯ ಭಾಗದಲ್ಲಿ ಕೊನೆಗೆ ಇರಲಿಲ್ಲ, ಅದರ ಪದ್ಯ ಭಾಗದ ಮಧ್ಯದಲ್ಲಿ ಇರತಕ್ಕಂಥ ಕೆಲವೊಂದಷ್ಟು ಹೆಸರನ್ನು ಅವರು ಕೇಳ್ತಾರೆ. ಈಗಾಗಲೇ ಇಲಾಖೆಯವರು ಕೂಡ ಹೇಳಿದ್ದಾರೆ, ಪದ್ಯ ಭಾಗ ಅಥವಾ ಗದ್ಯ ಭಾಗದಲ್ಲಿ ನಡುವಿನ ಪ್ರಶ್ನೆಯನ್ನು ಕೂಡ ನಾವು ಕೇಳ್ಬೋದು ಅಂತೇಳಿ. ಅಂಥ ಪ್ರಶ್ನೆಗಳು ಕೆಲವೊಂದಷ್ಟು ತಮಗೇನಾದ್ರು ಬಂದರೆ ಅಲ್ಲಿ ಅಂಕಗಳು ಹೋಗಬಾರ್ದು ಅಂತೇಳಿ ಕೆಲವೊಂದಷ್ಟು ವಿಶೇಷವಾಗಿರ್ತಕ್ಕಂಥ ಹೆಸರುಗಳು, ಉಪನಾಮಗಳನ್ನು ನಾನಿಲ್ಲಿ ದಯವಿಟ್ಟು ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ವಿ ಎಚ್ ಆರ್ ಆದಿಪಂ ಎಂದರೆ ರಾವಣ, ಹೌದಾ. ಅಲ್ಲಿ ಕೇಳ್ತಾರೆ ಅವರು ವಿ ಎಚ್ ಆರ್ ಆದಿಪಂ ಎಂದರೆ ಯಾರು ಅಂತೇಳಿ, ಹೌದಾ. ಅಲ್ಲಿ ನಾಲ್ಕು ಆಪ್ಷನ್ ಕೊಡ್ತಾರೆ, ದಯವಿಟ್ಟು ವಿ ಎಚ್ ಆರ್ ಆದಿಪಂ ಅಂತಂದರೆ ರಾವಣ. ಅಂದರೆ ವಿ ಎಚ್ ಆರ್ ಅಂದರೆ ರಾಕ್ಷಸರು, ಅಧಿಪ ಅಂದರೆ ಅಧಿಪತಿ, ರಾಕ್ಷಸರಿಗೆ ಅಧಿಪತಿ ಯಾರು ಅಂದ್ರೆ ರಾವಣ ಅಂತೇಳಿ. ಆಮೇಲೆ ದಶಕಂದರ, ಹೌದಾ, ಅಂದರೆ ಹತ್ತು ತಲೆಯನ್ನು ಹೊಂದಿರತಕ್ಕಂಥವ ಎಂದರೆ ರಾವಣ, ದಶಕಂದರ, ಅದು ಕೂಡ ಒಂದನೇ ಪದ್ಯ ಭಾಗದಲ್ಲಿ ಬಂದಿರತಕ್ಕಂಥದ್ದು. ಆಮೇಲೆ ಕೌರವನೆಂದರೆ ಯಾರು ಅಂತ ಪ್ರಶ್ನೆ ಕೇಳ್ಬೋದಾ. ನೀವು ಕೇಳ್ತೀರಿ ಕೆಲವೊಂದು ಸಾರಿ ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾರೆ, ಅಂದರೆ ದುಶಾಸನ ಅಂತ ಕೊಡ್ಬೋದು, ಹೌದಾ, ದುರ್ಯೋಧನ ಅಂತ ಕೊಡ್ಬೋದಾ, ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾರೆ ಅಲ್ಲಿ, ಹೌದಾ. ಆವಾಗ ನೀವು ಸರ್ ಯಾರಂತ ಹೇಳ್ಬೇಕ್ರಿ, ಕೌರವ ಅಂತಂದರೆ ಇಲ್ಲಿ ದುರ್ಯೋಧನ ಅಂತೇಳಿ ತಾವು ದಯವಿಟ್ಟು ಹಾಕಬೇಕು. ಯಾಕಂದರೆ ಕೌರವದ ಅಧಿಪತಿ ಅಂತೇಳಿ ಅಂದಂಗಿದು ಕೌರವನೆಂದರೆ ಕೌರವದ ಅಧಿಪತಿ, ಹೌದಾ, ಕೌರವನ ಮುಖ್ಯಸ್ಥ ಅಂದಂಗಿದು ಕೌರವನೆಂದರೆ ದುರ್ಯೋಧನ ಅಂತೇಳಿ ತಾವು ನೆನಪಿಟ್ಕೋಬೇಕು. ಅಕಸ್ಮಾತ್ ಕೇಳಿದರೆ ಇದನ್ನು ಬರಿಬೇಕು. ಆಮೇಲೆ ಮಂದೆ ಗೆಳಸಿದವನು, ಹೌದಾ, ಯಾರು ಅಂತ ಕೇಳ್ಬೋದು, ಹೌದಾ, ದುರ್ಯೋಧನ. ಇಲ್ಲಿ ಆಪ್ಷನ್ ಕನ್ಫ್ಯೂಸ್ ಮಾಡ್ತಾರೆ, ದಯವಿಟ್ಟು ನೆನ್ಪಿಟ್ಕೋಬೇಕು. ಮಂದೆ ಗೆಳಸಿದನ್ ಪಾಪಿ ಕೌರವನಂದು ಅಂತೇಳಿ ತಮಗೆ ಇನ್ನೂ ಹುಟ್ಟದೇ ಇರಲಿ ನಾರಿಯರನ್ನೂರ ಪದ್ಯಭಾಗದಲ್ಲಿ ಬಂದಿದೆ, ನೆನಪು ಮಾಡ್ಕೋಬೇಕು. ಅಂದರೆ ಅಲ್ಲಿ ಅಂದರೆ ದ್ರೌಪದಿಯನ್ನು ಎಳೆದವನು ಯಾರು ಅಂತಂದರೆ ದುಶಾಸನ, ಹೌದಾ. ಅಲ್ಲಿ ಮಂದೆ ಗೆಳಸಿದವನು, ಹೌದಾ, ಅಂದರೆ ತುಂಬಿದ ರಾಜ್ಯಸಭೆಗೆ ಎಳೆಸಿದವನು ಯಾರು? ದುರ್ಯೋಧನ. ಅಂದರೆ ಆ ದ್ರೌಪದಿಯನ್ನು ಕರ್ಕೊಂಡು ಬಾ ಅಂಥೇಳಿ ಕಳಿಸಿದವನು ಅಂದಂಗದು, ಹೌದಾ. ಕಳಿಸಿದವನು ಯಾರು ಅಂದರೆ ದುರ್ಯೋಧನ. ಅಲ್ಲಿ ದುಶಾಸನ ಅಂತ ಆಪ್ಷನ್ ಕೊಡ್ತಾರೆ, ದಯವಿಟ್ಟು ನೀವು ಅದನ್ನು ದಯವಿಟ್ಟು ಅದನ್ನು ತಪ್ಪರಿಬಾರ್ದು. ಮಂದೆ ಗೆಳಸಿದವನು ಯಾರು ಅಂತಂದ್ರೆ ಇಲ್ಲಿ ದುರ್ಯೋಧನ. ಆಮೇಲೆ ಇನ್ನು ನೋಡಿ, ಅಪ್ರತಿಮ ಮಲ್ಲನೆಂದರೆ ಯಾರು ಅಂತೇಳಿ ಪ್ರಶ್ನೆ ಕೇಳ್ಬೋದಾ. ಅಪ್ರತಿಮ ಮಲ್ಲ ಅಂದ್ರೆ ಭೀಮ, ಹೌದಾ. ಅದು ಕೂಡ ಇನ್ನೂ ಹುಟ್ಟದೇ ಇರಲಿ ನಾರೇ ಅನ್ನೋ ಪದ್ಯ ಭಾಗದಲ್ಲಿ ಬಂದಿದೆ, ಇಲ್ಲಿ ನೆನ್ಪಿಟ್ಕೋಬೇಕು. ಆಮೇಲೆ ಕಚರ ಚಕ್ರವರ್ತಿ, ಹೌದಾ, ಯಾರು ಅಂತ ಪ್ರಶ್ನೆ ಕೇಳ್ಬೋದಾ. ಅದಕ್ಕೆ ಕಚರ ಅಂದರೆ ಯಾರು ಅಂತ ಕೆಲವೊಂದು ಸಾರಿ ಕೇಳ್ತಾರೆ. ಕಚರ ಅಂತಂದ್ರೆ ರಾಕ್ಷಸರು, ಕಚರ ಚಕ್ರವರ್ತಿ ರಾವಣ. ಆಮೇಲೆ ವೈದೇಹಿ ಎಂದರೆ ಯಾರು ಅಂತ ಪ್ರಶ್ನೆ ಕೇಳ್ಬೋದಾ. ವೈದೇಹಿ ಅಂತಂದ್ರೆ ಸೀತಾದೇವಿಗೆ ವೈದೇಹಿ ಅಂತ ಕರೀತಾರೆ.
ಆಮೇಲೆ ಸತ್ಕುಲ ಪ್ರಸೂತ, ಹೌದಾ, ಇದು ಕೂಡ ಒಂದನೇ ಪದ್ಯ ಭಾಗದಲ್ಲಿ ಕವಿ ಪರಿಚಯದಲ್ಲಿ ಬರ್ತಕ್ಕಂಥದ್ದು. ಸತ್ಕುಲ ಪ್ರಸೂತ ಎಂದರೆ ರಾವಣ. ಅಂದರೆ ಸತ್ಕುಲ ಅಂತಂದರೆ ಒಳ್ಳೆಯ ಕುಲ, ಪ್ರಸ್ತುತ ಹುಟ್ಟಿದವ, ಒಳ್ಳೆಯ ಕುಲದಲ್ಲಿ ಜನಿಸಿದವ, ಹೌದಾ. ಹಿಂಗೂ ಕೂಡ ಏನಪ್ಪ ಅಂದ್ರೆ ಕೇಳ್ಬೋದು ಸರ್, ಕೇಳೇ ಕೇಳ್ತಾರಂತಲ್ಲ. ಅಂದರೆ ನಿಮಗೆ ಪೂರ್ವಸಿದ್ಧ ಪರೀಕ್ಷೆ ಕೇಳಿದಿರಲ್ಲ, ಅದಕ್ಕೋಸ್ಕರವಾಗಿ ಇಂಥ ಪ್ರಶ್ನೆಗಳು ಬಂದರೂ ಕೂಡ ತಮಗೆ ಎಲ್ಲೂ ಕೂಡ ಮಾರ್ಕ್ಸ್ ಹೋಗಬಾರ್ದು ಅಂತೇಳಿ ನಾನೇನಪ್ಪ ಅಂದ್ರೆ ಇವನನ್ನು ತಮಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ ಪಾಂಚಾಲಿ ಎಂದರೆ ದ್ರೌಪದಿ, ಹೌದಾ. ಇಂಥ ಕೆಲವೊಂದಷ್ಟು ಹೆಸರುಗಳನ್ನು ತಾವೇನು ಮಾಡಬೇಕು ಅಂದ್ರೆ ಇವನನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಇಂಥವನು ಕೇಳಿದರೂ ಕೂಡ ತಾವೇನು ಮಾಡಬೇಕು ಅಂತಂದ್ರೆ ಯಾವತ್ತೂ ಕೂಡ ಬಿಟ್ಟು ಬರಬಾರ್ದು. ಅಂದ್ರೆ ಒಂದು ಅಂಕು ಕೂಡ ತಮ್ಮ ಎಲ್ಲಿಯೂ ಕೂಡ ಏನಪ್ಪ ಅಂದ್ರೆ ಮಿಸ್ ಆಗಬಾರ್ದು, ಹೋಗಬಾರ್ದು ಅನ್ನೋತಕ್ಕಂಥ ನನ್ನ ಉದ್ದೇಶ. ಇಂಥವನು ಕೂಡ ಕೇಳಿದರೆ ತಾವು ಬರೀಬೇಕು. ಇವನು ದಯವಿಟ್ಟು ಸೂಕ್ಷ್ಮವಾಗಿ ಗಮನಿಸಿ, ಪರೀಕ್ಷೆಯಲ್ಲಿ ಕೇಳಿದರೆ ಬರೀಬೇಕು. ನಮಸ್ಕಾರ.